ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಸೊ ಪೂಜಾ ವಿಧಿ ವಿಧಾನಕ್ಕೆ ನಾವು ಏನು ಟೀಮ್ ಫಾರ್ಮ್ ಮಾಡಿದೀವಿ, ಅವರು ನಾಳೆ ಮಾರ್ನಿಂಗ್ ಇಂದ ಪೂಜೆ ಸ್ಟಾರ್ಟ್ ಮಾಡ್ತಾರೆ.
ಅಮ್ಮಣಗಿ ದೇವಸ್ಥಾನದಲ್ಲಿ ಮತ್ತೆ ಭುಗಿಲೆದ್ದ ವಿವಾದ. ಅರ್ಚಕರು ಹಾಗೂ ಅಮ್ಮಣಗಿ ಹಾಗೂ ಸುತ್ತಮುತ್ತಲಿನ ಭಕ್ತರ ನಡುವಿನ ಜಟಾಪಟಿ ಇಂದು ಹುಕ್ಕೇರಿ ತಹಸೀಲ್ದಾರ್ ಕಚೇರಿ ಎದುರು ಇದೇ ವಿಚಾರವಾಗಿ ನಡೆಯಿತು. ಹುಕ್ಕೇರಿ ತಾಲೂಕಿನ ಐತಿಹಾಸಿಕ ಪುಣ್ಯ ಸುಕ್ಷೇತ್ರ ಅಮ್ಮಣಗಿ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಅರ್ಚಕರು ಹಾಗೂ ಅಮ್ಮಣಗಿ ಸ್ಥಳೀಯರ ನಡುವೆ ಪೂಜೆ ಹಾಗೂ ಇನ್ನಿತರ ವಿಚಾರವಾಗಿ ಜಟಾಪಟಿ ಹಿನ್ನೆಲೆಯಲ್ಲಿ ಇಂದು ಹುಕ್ಕೇರಿ ತಾಲೂಕಾ ದಂಡಾಧಿಕಾರಿ ಕಚೇರಿ ಎದುರು ಇಡೀ ಗ್ರಾಮವೇ ತಮ್ಮ ತಮ್ಮ ವಿಚಾರ ಅನಿಸಿಕೆ ತಹಸೀಲ್ದಾರ್ ಮುಂದಿಟ್ಟರು.
ಮೀಟಿಂಗ್ ಕೂಡಿದಾವ. ಅವ್ರಿಗೆ ಈಗ ಏನು ಮನವಿ ಮಾಡ್ಕೊಳಕ್ಕೆ ಬಂದೆವು, ನಿಮ್ದು ಹಾದಿ ನೋಡಕತ್ತಿದ್ದೇವ್ರಿ, ನೀವು ಬಂದಿಲ್ಲ. ನೀವು ಇಲ್ಲಿ ಬಿಜಿ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಾಯ್ತು. ನಾವೇನು ಜಗಾಡೋ ಉದ್ದೇಶ ಇಲ್ಲ. ಅವ್ರು ಪೂಜೆ ಮಾಡೋಕೆ ಲಾಯಕ್ಕಿಲ್ಲ. ಮತ್ತು ಗುಡ್ಯಾಗೆಲ್ಲ ಹೊಲಸು ಮಾಡ್ತಾರೆ. ಇದು ಪ್ರತ್ಯಕ್ಷ ಹಿಂದಿನ ತಹಸೀಲ್ದಾರ್ ಸುದ್ದ ನೋಡಿದರು. ಅದಕ್ಕೆ ಅವ್ರನ್ನ ತೆಗೆದು ಬಿಡ್ರಿ ಅಂತ ಹೇಳೋದು ಇಷ್ಟ ಐತಿ.
ಪೂಜಾ ಕಾರ್ಯಗಳಿಗೆ ಪದೇ ಪದೇ ಅಡ್ಡಿಯಾಗುತ್ತಿದ್ದು ದಿನನಿತ್ಯ ಭಕ್ತರು ತೊಂದರೆ ಅನುಭವಿಸುತ್ತಿದ್ದಾರೆ. ಅರ್ಚಕರ ಕಾರ್ಯನಿರ್ವಹಣೆ ಸರಿಯಾಗಿಲ್ಲ, ನಮಗೆ ಬೇರೆ ಸ್ವಾಮಿ ಅರ್ಚಕರನ್ನು ನೇಮಿಸಿ ಎಂದು ಪಟ್ಟು ಹಿಡಿದಿದ್ದರು.
ಫಿಕ್ಸ್ ಮಾಡ್ಕೊಡಿ ಮೊದಲು. ಆ ದಿವಸ ಇವರೆಲ್ಲರೂ ಅಲ್ಲಿ ಊರಾಗಿನ ಗುಡ್ಯಾಗ ಕೂಡ್ತಾರೆ. ಅದರ ಒಕ್ಕಲ್ತನ ಮಾಡಿ ಉಪಜೀವನ ಮಾಡೋರ್ರಿ. ಅದಕ್ಕೆ ಮತ್ತೊಂದು, ಅವ್ರ ನಮ್ಗೆ ಭಕ್ತರಿಗೆ ಬಂದವ್ರಿಗೆ ಸಿಕ್ಕಂಗೆ ಮಾತಾಡ್ರು, ಅದನ್ನು ಸಹನ ಮಾಡ್ಕೊಂಡೆವು. ಗುಡಿ ಕಂಪೌಂಡ್ದೊಳಗೆ ಸಂಡಾಸ್ ಕುಂತರು, ಅದು ಸಹನ ಮಾಡೋದ್ರಿ. ಅದಕ್ಕೆ ಅವರು ಬೇಡ, ಅವ್ರನ್ನ ತೆಗೀರಿ ಅಂತೇಳಿ ಇಷ್ಟೆಲ್ಲ ಮಂದಿದ ಅದು.
ಏನು ಒಪ್ಪಿಗೆ ಐತಿಲ್ಲ ಹೇಳ್ಬೇಕು. ಊರವ್ರು ಯಾರು ಒಂದು ನಿಮ್ಗೆ ಅಪೇಕ್ಷೆ ಏನು ಹೇಳಿಲ್ಲ. ಯಾಕಂದ್ರೆ ನಮ್ಗೆ ಅವ್ರಿಗೆ ಬಿಟ್ಟದೇ ಇಲ್ರಿ. ಗುರುಗಳಿಗೆ ನಮ್ಗೆ ಬಿಟ್ಟಿದ್ರಿಕಿಲ್ಲ, ಮತ್ತೆ ಅವ್ರ ಪಲ್ಲಕ್ಕಿನ ಬಿಟ್ಟಿದ ನಂತರ ಮತ್ತೆ ಪ್ರಶ್ನೆ ಬಗ್ಗೆ
ವಿಡಿಯೋ ಮಾಡಿ ಕೀಲಿ ಕಟ್ ಮಾಡಿ ತಗೊಂಬಂದ್ರ ಅವ್ರು ಬಂದು ಕೀಲಿಗೆ ಕೊಡ್ಲಿಲ್ಲ ಮೇಡಮ್. ಅದಕ್ಕಾಗಿ ದಯಮಾಡಿ ಇನ್ನು ಬೇಡ. ಆಮೇಲೆ ಹುಡುಗಿ
ನಮ್ಗೆ ಕೀಲಿ ಹೊಡಿತಾವ, ನಮ್ಗೆ ಜರ ತ್ರಾಸ ಆತ್ರಿ. ಯಾಕಂದ್ರೆ ಮಲ್ಲಿಕಾರ್ಜುನ
ಈಗ ನಾವು ಅವರಿಗೆ ಕನ್ವಿನ್ಸ್ ಮಾಡಿದ್ರೆ ಒಪ್ಪಲಿಲ್ಲ.
ಅವರ ಒಂದು ಫ್ಯಾಮಿಲಿ ಮತ್ತು ಮಕ್ಕಳಿಗೆ ನೋಡಿಕೊಂಡು ನಾವೊಂದು ಸುಮಾರು ಅವರಿಗೆ ಕಾಲಾವಕಾಶ ಕೊಟ್ಟಿವಿ, ಅದಕ್ಕೂ ಒಪ್ಪಲಿಲ್ಲ ಅವರು. ಸೊ ಅಂದಾಗ ನಾವೇನು ಮಾಡ್ತೈತಿ, ಸಾರ್ವಜನಿಕ ಹಿತದೃಷ್ಟಿಯಿಂದ ಇಷ್ಟೆಲ್ಲ ನೀವು ಎಲ್ಲರೂ ಬಂದಾಗ ನಿನ್ನೆ ತೊಂದರೆ ಆಗಿದ್ದನ್ನು ಗಮನಿಸಿದ್ನೆ. ನಾವು ಮೀಟಿಂಗನ್ನು ತೂಡೋ ಪರ್ಸನಲ್ ತೊಗೊಂಡಾಗ ಅವ್ರು ಇದು ಮಾಡಲಿಲ್ಲ. ಸೊ ಇದೆಲ್ಲ ಆದಾಗ ನಾವೇನು ಮಾಡಬೇಕಾಗತ್ತೆ, ಇದು ಆಲ್ರೆಡಿ it's our control, ನಮ್ಮಲ್ಲೇನೆ ಇದೆ. ಆದಾಗ ನಿಮ್ದೆಲ್ಲ ಕೋಆರ್ಡಿನೇಷನ್ ತೊಗೊಂಡು ಮಾಡ್ಬೇಕಂತ ನಮ್ದೊಂದು ಬಯಕೆ ಇತ್ತು. ಬಟ್ ಅದಕ್ಕೆ ಅವರು ಸಪೋರ್ಟ್ ಕೊಡಲಿಲ್ಲ. ಸೊ ಅವರು ಇಲ್ಲಿ ಮಾಡೋದಿಲ್ಲ ಅಂದಾಗ ಅವ್ರನ್ನ ತೆಗಿತೀವ್ರಿ ನಾವು.